ನಂಜನಗೂಡು ತಾಲೂಕಿನ ದೇವರಸನಹಳ್ಳಿ ಗ್ರಾಮದ ಡಿಜಿಟಲ್ ಗ್ರಂಥಾಲಯ ಅಪಾಯಕ್ಕೆ ಆಹ್ವಾನವನ್ನು ನೀಡ್ತಾ ಇದೆ. ಶಿಥಿಲವಾದ ಕಟ್ಟಡದಲ್ಲಿ ತಲೆ ಎತ್ತಿ ನಿಂತಿರುವಂತಹ ಗ್ರಂಥಾಲಯ ಸಾರ್ವಜನಿಕರಿಗೆ ಜೀವ ಭಯವನ್ನು ಹುಟ್ಟಿಸಿದೆ. ಕಿಟಕಿಗಳಿಗೆ ಭದ್ರತೆ ಇಲ್ಲ, ಶಿಥಿಲವಾದ ಮೇಲ್ಛಾವಣಿ, ಯಾವುದೇ ಸಮಯದಲ್ಲೂ ಕುಸಿದು ಬೀಳುವ ಭೀತಿ ಇದೆ. ಗ್ರಂಥಾಲಯದ ಅಭಿವೃದ್ಧಿಗಾಗಿ ಸರ್ಕಾರ ಹಣ ಮೀಸಲಿಟ್ಟಿದೆ. ಆದರೆ ಈ ಅನುದಾನ ದುರ್ಬಳಕೆ ಮಾಡಲಾದ ಕಾರಣ ಗ್ರಂಥಾಲಯ ಅಭಿವೃದ್ಧಿಯಿಂದ ವಂಚಿತವಾಗಿದೆ. ದೇವರಸನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ 14ನೇ ಹಣಕಾಸಿನ ಯೋಜನೆಯಲ್ಲಿ ಡಿಜಿಟಲ್ ಗ್ರಂಥಾಲಯ ನಿರ್ಮಿಸಲು ಸುಮಾರು 7 ಲಕ್ಷ ಹಣವನ್ನು ನೀಡಲಾಗಿದೆ. ಆದರೆ ಈ ಹಣವನ್ನು ಮತ್ತೊಂದು ಕಾಮಗಾರಿಗೆ ಬಳಸಿ ದುರ್ಬಳಕೆ ಮಾಡಿಕೊಂಡಿದ್ದಾರೆಂದು ಸ್ಥಳೀಯರು ಆರೋಪಿಸಿದ್ದಾರೆ. ನಂಜನಗೂಡು ತಾಲೂಕು ವ್ಯಾಪ್ತಿಯಲ್ಲಿ ಸ್ಥಾಪನೆಯಾಗಿರುವಂತಹ ಬಹುತೇಕ ಡಿಜಿಟಲ್ ಗ್ರಂಥಾಲಯಗಳ ಪರಿಸ್ಥಿತಿ ಇದೇ ಆಗಿದೆ. ಪ್ರಸ್ತುತ ದೇವರಸನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ತಾತ್ಕಾಲಿಕವಾಗಿ ಗ್ರಂಥಾಲಯವನ್ನು ನಡೆಸಲಾಗುತ್ತಿದೆ. ದಿನನಿತ್ಯ ಸಾಕಷ್ಟು ಸಂಖ್ಯೆಯಲ್ಲಿ ಓದುಗರು ಹಾಗೂ ಗ್ರಾಮದ ಶಾಲಾ ಮಕ್ಕಳು ಆಗಮಿಸುತ್ತಾರೆ. ಆದರೆ ಗ್ರಂಥಾಲಯದಲ್ಲಿ ಯಾವುದೇ ಸೌಲಭ್ಯಗಳು ಇಲ್ಲ. ಗ್ರಂಥಾಲಯದ ಅನುದಾನವನ್ನು ದುರ್ಬಳಕೆ ಮಾಡಿರುವುದನ್ನು ತನಿಖೆ ನಡೆಸಬೇಕು ಎಂದು ಸ್ಥಳೀಯರಾದ ರಘು ಅವರು ದೂರು ನೀಡಿ ಒತ್ತಾಯಿಸಿದ್ದಾರೆ.
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಹೆಡ್ ಕ್ವಾರ್ಟ್ರಲ್ಲಿ ಡಿಜಿಟಲ್ ಲೈಬ್ರರಿ ಮಾಡಿದ್ವಿ. ಸೊ ಇದಕ್ಕೆ ಶಾಶ್ವತವಾದ ಕಟ್ಟಡ ಇಲ್ಲ. ಸೊ ಹಂಗಾಗಿ ಶಾಲಾ ಆವರಣದಲ್ಲಿ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಆಗುವಂತೆ ಒಂದು ಕೊಠಡಿನ ತಗೊಂಡು ನಾವು ಲೈಬ್ರರಿಯಾಗಿ ಮಾಡಿದ್ವಿ. ಸೊ ಈಗ ಸರ್ಕಾರದಿಂದ ಎಷ್ಟೇ ಅನುದಾನ ಬಂದ್ರೂ ಸಹ ಲೈಬ್ರರಿ ಡೆವಲಪ್ಮೆಂಟ್ಸ್ಗೆ ಈ ಥರ ಶಾಶ್ವತ ಕಟ್ಟಡ ಇಲ್ಲದೆ ಇರೋದ್ರಿಂದ ಇಲ್ಲಿ ಹಣ ದುರ್ಬಳಕೆ ಆಗಿದೆ. 14ನೇ ಹಣಕಾಸಿನಲ್ಲಿ ಉಳಿಕೆ ಹಣನ 6ರಿಂದ 7 ಲಕ್ಷ ಹಣನ ಡಿಜಿಟಲ್ ಲೈಬ್ರರಿ ಹೆಸರಿನಲ್ಲಿ ಇವರು ಪಂಚಾಯತಿ ಕಟ್ಟಡವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಟ್ಟಡದ ಚಿತ್ರಗಳನ್ನು ಕೂಡ GPAದಲ್ಲಿ ಇದು ಮಾಡಿಬಿಟ್ಟು ನಾವು ಪತ್ರಿಕಾ ಮಾಧ್ಯಮ ಮತ್ತು EO ಅವ್ರಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ವಿ. ಆದಷ್ಟು ಬೇಗ ಇದ್ರ ಬಗ್ಗೆ ತನಿಖೆ ಮಾಡಿ ಸಂಬಂಧಪಟ್ಟವ್ರ ಬಗ್ಗೆ ಸೂಕ್ತ ಕ್ರಮ ಕಾನೂನು ಕ್ರಮ ತಗೋಬೇಕು ಅಂತಂದ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೊಳ್ಳಿ. ಒಂದು 3 ವರ್ಷದಿಂದ ಸರ್, 3 ವರ್ಷದಿಂದ ಸಹ ಗ್ರಂಥಾಲಯಕ್ಕೆ ಶಾಶ್ವತವಾದಂಥ ಕಟ್ಟಡ ಇಲ್ಲ. ಲೈಬ್ರರಿಯನ್ನು ಮತ್ತು ನಾವು ಸಹ ZP ಮತ್ತು ಶಾಸಕರಿಗೂ ಕೂಡ ಮನವಿನ ಕೊಟ್ಟಿದ್ವಿ, ಶಾಶ್ವತ ಕಟ್ಟಡ ಬೇಕು ಅಂತಂದ್ಬಿಟ್ಟು. ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತಲೇ ಹೇಳ್ತಾನೆ ಇದ್ದಾರೆ, ಯಾರೂ ಕೂಡ ಮಾಡ್ತಾ ಇಲ್ಲ. ಸೊ ಈ ಥರ ಮಾಡದೇ ಇರೋದ್ರಿಂದನೇ ಈ ಥರ ದುರ್ಬಳಕೆಗೆ ಕಾರಣ ಆಗಿರುತ್ತೆ ಸರ್.
ಕಟ್ಟಡ ದುರಸ್ತಿಯಲ್ಲಿದೆ. ಇದರಿಂದ ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ?
ಯಾರು ಜವಾಬ್ದಾರರು? ಎಲ್ಲ ಜನಪ್ರತಿನಿಧಿಗಳೇ ಜವಾಬ್ದಾರರು, ಅಧಿಕಾರಿಗಳೇ ಜವಾಬ್ದಾರರು. EO ಅವ್ರ ಗಮನಕ್ಕೆ ತಂದಿದ್ದೀವಿ, DS ಅವ್ರ ಗಮನಕ್ಕೂ ಕೂಡ ತಂದಿದ್ದೀವಿ. ಇವರು 8ನೇ ತಾರೀಕು ನಾನು ರಿಕ್ವೆಸ್ಟ್ ಕಂಪ್ಲೇಂಟ್ ಕೊಟ್ಟಿರೋದು. ಅಲ್ಲಿಂದ ಇಲ್ಲಿ ತನಕನೂ ಸಹ ನಾವು ಕಳಿಸ್ತೀವಿ, ತನಿಖೆ ಮಾಡಿಸ್ತೀವಿ ಅಂತಲೇ ಇದ್ದಾರೆ. ಸೊ ಹಂಗಾಗಿ ಇದ್ರ ಬಗ್ಗೆ ಸೂಕ್ತ ಕ್ರಮನ ತುರ್ತಾಗಿ ತಗೋಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.